ಎಲ್ಲ ನನ್ನ ಉತ್ತರ ಕರ್ನಾಟಕದ ರೈತ ಬಾಂಧವರಿಗೆ ಮೊಟ್ಟ ಮೊದಲನೆಯದಾಗಿ ಮಣ್ಣೆತ್ತಿನ ಹಬ್ಬದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಥರ ಮಣ್ಣೆತ್ತುಗಳನ್ನು, ಬಣ್ಣ ಬಣ್ಣದ ಮಣ್ಣೆತ್ತುಗಳನ್ನು ಮಾರ್ಕೆಟ್ನಲ್ಲಿ ನಾಳೆ ಹಬ್ಬನಕ ಇವತ್ತ ಮಾರಾಟ ಮಾಡ್ತಾರೆ ನೋಡ್ರಿ. ಕೆಲವೊಬ್ರು ಕೈಯಿಂದ ಮನೆಯಲ್ಲಿನೇ ಮಣ್ಣಿನಿಂದ ಎತ್ತುಗಳನ್ನು ತಯಾರಿಸ್ತಾರೆ. ಆದ್ರೆ ಮಾರ್ಕೆಟ್ನಲ್ಲಿ ಈ ಥರ ಎತ್ತುಗಳನ್ನು ನೋಡೋದೇ ಒಂಥರ ಖುಷಿ ಇರುತ್ತೆ ನೋಡ್ರಿ. ಎಷ್ಟು ಕಲರ್ಫುಲ್ ಆಗಿ ಎತ್ತುಗಳನ್ನ ರೆಡಿ ಮಾಡ್ಯಾರ ನೋಡ್ರಿ. ಒಂದಕ್ಕಿಂತ ಒಂದು ಚಂದ ಕಾಣಿಸ್ತಾವ ನೋಡ್ರಿ. ನಾಳೆ ಹಬ್ಬ ಅನ್ನಕ ಇವತ್ತು ಮಾರ್ಕೆಟಿಗೆ ಹೋಗಿ ಎಲ್ಲರೂ ಎತ್ತು, ಹೂವು, ಹಣ್ಣು ಈ ಥರ ಎಲ್ಲರೂ ತಗೊಂಬಂದು ಹಬ್ಬಗಳನ್ನ ಆಚರಣೆ ಮಾಡ್ತಾರೆ. ಇದು ನೋಡ್ರಿ, ಪ್ಲೇನಲ್ಲಿ ಅಂದ್ರೆ ಬರೀ ಮಣ್ಣಿನಿಂದ ಮಾಡಿದ ಎತ್ತುಗಳು ನೋಡ್ರಿ ಇವು. ನಮ್ಮ ಉತ್ತರ ಕರ್ನಾಟಕದ ಹಬ್ಬಗಳಲ್ಲಿ ಇದು ಒಂದು ವಿಶೇಷವಾದ ಹಬ್ಬ ಅಂತಾನೆ ಹೇಳ್ಬೋದು ನೋಡ್ರಿ. ಈಗ ಮುಂಗಾರು ಇರುವುದರಿಂದ ಈ ತರ ಎತ್ತುಗಳಿಗೆ ಪೂಜಿಸುವುದು ಒಂದು ವಿಶೇಷ ಹಬ್ಬ ರೀ ನಮ್ಮ ಕಡೆ. ನೋಡ್ರಿ ಎಷ್ಟು ಚಂದ ಮಾಡ್ಯಾರ್ರಿ ಎತ್ತುಗಳನ್ನ. ಅವಕ್ಕೆ ಏನು ಆಗ್ಬಾರ್ದಂತ ಈ ತರ ಹುಲ್ಲಿನಲ್ಲಿ ಇಟ್ಟಿರ್ತಾರೆ ಎತ್ತುಗಳನ್ನ. ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಒಂದಕ್ಕಿಂತ ಒಂದು ಚೆನ್ನಾಗಿರ್ತಾವ ನೋಡ್ರಿ ಎತ್ತು. ಸಣ್ಣವು ಆಮೇಲೆ ದೊಡ್ಡವು, ಅದು ಸೈಜಿಗೆ ಅನುಗುಣವಾಗಿ ರೇಟ್ಗಳನ್ನ ಇಟ್ಟಿರ್ತಾರೆ ಎತ್ತುಗಳನ್ರಿ. ಆದಷ್ಟು ಗ್ರಾಮೀಣ ಭಾಗದವ್ರು ಕೈಯಿಂದನೇ ಮಾಡ್ತಾರೆ. ಸ್ವಲ್ಪ ತಾಲೂಕಾ ಪ್ಲೇಸು, ಸಿಟಿ ಇದ್ದಲ್ಲಿ ಮಾತ್ರ ಹೆಚ್ಚಾಗಿ ಕೊಂಡ್ಕೊಳ್ತಾರೆ ಎತ್ತುಗಳನ್ನ. ಇವು ನೋಡ್ರಿ ಎಷ್ಟು ಚೆನ್ನಾಗವ ನೋಡ್ರಿ ಎತ್ತುಗಳು. ಹಿಂದೆ ಏನ್ ಕಾಣಿಸ್ತಾವಲ್ರಿ ಆ ದೊಡ್ಡ ಎತ್ತುಗಳು, ಅವು 2,500 ರೂಪಾಯಿ ನೋಡ್ರಿ. ಇವು 500 ರೂಪಾಯಿ ರೀ. ಎಷ್ಟು ಚೆನ್ನಾಗವ ನೋಡ್ರಿ ಎತ್ತುಗಳು. ಮ್ಯಾಲೆಲ್ಲ ಇದು ಕಟ್ಟಿ ಆಮೇಲೆ ಕೋಡುಗಳಿಗೆ ಎಷ್ಟು ಸಿಂಗಾರ ಮಾಡ್ಯಾರ ನೋಡ್ರಿ ಅವಕ್ಕ. ಕೊರಳಲ್ಲೆಲ್ಲ ಆ ಗಂಟಿ ಕಟ್ಟಿ ಬಹಳ ಚೆನ್ನಾಗಿರ್ತಾವ ನೋಡ್ರಿ ವೀಕ್ಷಕರೇ. ನಿಮ್ ಭಾಗದಾಗ ಈ ಹಬ್ಬನ ಯಾವ ತರ ಆಚರಣೆ ಮಾಡ್ತೀರಾ ಅಂತ ನನಗೆ ತಿಳಿಸ್ರಿ. ಇವು ನೋಡ್ರಿ 2,500 ರೂಪಾಯಿ ಎತ್ರಿ ಇವು, ಒಂದ್ 2.5 ಫೀಟ್ ಇದ್ದವು ರೀ. ಅದೇ ತರ ನಾವು ನಮ್ ಸಿದ್ದುಗ ಈ ತರ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ ವಿಶೇಷ ಈ ತರ ಡ್ರೆಸ್ ಹಾಕಿ ಒಂದು ವಿಡಿಯೋ ಮಾಡೀವಿ ನೋಡ್ರಿ. ಎಷ್ಟು ಚೆನ್ನಾಗಿ ಕಾಣ್ತಾವ್ ನೋಡ್ರಿ. ಸಣ್ಣ ಮಕ್ಕಳಿಗೆ ಈ ತರ ಡ್ರೆಸ್ ಮಾಡಿ ಆ ಎತ್ತುಗಳ ಮಧ್ಯೆ ಕೂಡಿಸಿದ್ರ ಅವ್ನು ನೋಡ್ರಿ ಎತ್ತೆ ಕೆಡವಕತ್ತಾನ ನೋಡ್ರಿ. ಈ ತರ ಇತ್ ನೋಡ್ರಿ ನಮ್ಮ ಅಮಾವಾಸ್ಯೆ ಪೂಜಾ. ಎತ್ತುಗಳನ್ನ ಇಟ್ಟು ನೈವೇದ್ಯ ಮಾಡಿ ಕಾಯಿ ಹೊಡೆದು ಆಮೇಲೆ ಸಣ್ಣ ಮಕ್ಕಳು ಈ ತರ ಎಲ್ಲ ಫೋಟೋ ತೆಗೆಸ್ಕೊಂತಾರೆ ಎತ್ತಿಡ್ಕೊಂಡು. ನಮ್ಮ ಭಾಗದಾಗಂತೂ ನಾವು ಈ ಮಣ್ಣೆತ್ತಿನ ಅಮಾವಾಸ್ಯೆನ ಈ ತರ ಆಚರಣೆ ಮಾಡ್ತೀವಿ. ನಿಮ್ಮ ಭಾಗದಾಗ ನೀವು ಈ ಹಬ್ಬನ ಯಾವ ತರ ಆಚರಣೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎತ್ತುಗಳು ಯಾವ ತರ ಇದ್ವು ಅಂತ ಹೇಳೋದನ್ನು ಮಾತ್ರ ಮರಿಬೇಡ್ರಿ ಸ್ನೇಹಿತರೆ.